ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಿಲ್ಲಾ ತೊರಗಲ್ಲದಲ್ಲಿ ಹಲ್ಲಾಕದೀನ ಶಾ ಊರ್ಪ ಜಿಂದೆ ಮದಾರಾಶಾ ಬಾಬಾರ ಉರುಸು ವಿಜೃಂಭಣೆಯಿಂದ ಜರುಗಿತು. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ, ನಾವು ಭಾವೈಕ್ಯೀಕ ಕಾರ್ಯಕ್ರಮವನ್ನು ಹಿಂದೂ ಮುಸ್ಲಿಂ ಎಲ್ಲರೂ ಒಂದೇ ಎಂದು ಹೇಳಿ ಅದೇ ರೀತಿಯಾಗಿ ನಾವೆಲ್ಲರೂ ನಡೆಸಿಕೊಂಡು ಹೋಗೋಣ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗಣ್ಯ ವ್ಯಕ್ತಿಗಳಾದ ಗಚ್ಚಿನ ಮಠದ ಚೆನ್ನಮಲ್ಲು ಶಿವ ಮಹಾಚಾರ್ಯರು, ಡವಲೇಶ್ವರ ಮಠದ ಮಹಾಸ್ವಾಮಿಗಳು ಪೀಠಿಕೆ ವಹಿಸಿದ್ದರು. ಮುನ್ನಾ ಖತೀಬ, ಆಶೀಫ್ ಹಾಜಿ, ಮೈಬೂಬ್ ಅಲಿ ನದಾಫ, ಸಾದಿಕ್ ಮತ್ತು ಕಾರ್ಯಕ್ರಮದಲ್ಲಿ ಕಿಲ್ಲಾ ತೊರಗಲ್ ಗ್ರಾಮದ ಸುತ್ತಮುತ್ತಲಿನ ಊರಿನ ಮುಖಂಡರು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿದ್ದರು.
ನಮ್ಮ ಮುನ್ನ ಕತಿ ಫೋನ್ ಮಾಡಿದರು, ಇಂಥ ಕಾರ್ಯಕ್ರಮ ಬರ್ತೀನಪ್ಪ, ಹೆಂಗ್ರು ಬಂದೇ ಹೋಗ್ತೀನಿ ಅಂತ. ಹಿಂಗೆ ದಾರಿಯೊಳಗೆ ಮನೆಗೆ ಹೋಗ್ತಾ ಇದ್ದೆ, ದಾರಿಯೊಳಗೆ ವಿಮಾನ ನಿಲ್ದಾಣದ ಸೀದಾ ಇಲ್ಲಿಗೆ ಬಂದಿದ್ದೀನಿ. ಈ ನಮ್ಮ ಅಲ್ಲ ನಿಮಗೆಲ್ಲ ಒಳ್ಳೇದು ಮಾಡಲಿ. ನೋಡಿ, ಭಾವೈಕ್ಯ ಕಾರ್ಯಕ್ರಮ ಅಂದರೆ ಹಿಂದೂ ಮುಸ್ಲಿಂ ಕಾರ್ಯಕ್ರಮ, ನಾವೆಲ್ಲ ಅಣ್ತಮ್ಮರು ಒಂದೇ ಅಂತ ಹೇಳಿ ಆ ಇದ್ರಾಗೆ ಬಂದು ಈ ಕಾರ್ಯಕ್ರಮ ನಡೀತಾ ಇದೆ. ಮುಂದೆ ಕೂಡ ನಾವೆಲ್ಲ ಇದೇ ರೀತಿ ಭಾವನೆಯಿಂದ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು. ಅಲ್ಲ ನಿಮಗೆಲ್ಲ ಒಳ್ಳೇದು ಮಾಡಿ. ಈ ಕಾರ್ಯಕ್ರಮ ಕರೆದು ನನಗೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದ ಎಲ್ಲ ವೇದಿಕೆ ಮೇಲೆ ಕೂತ್ಕ ಗುರು ಹಿರಿಯರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಒಂದೇ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸಿ ನಮಸ್ಕಾರ.